ನಮಸ್ತೆ. ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ವಿಭಾಗ ಎರಡು ಗಣಿತ ಎರಡು ಸಾವಿರದ ಎಂಟಕ್ಕಿಂತ ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೊಟ್ಟಿರುವ ಇಪ್ಪತ್ತು ಲೆಕ್ಕಗಳು ಉತ್ತರ ಹಾಗೂ ವಿವರಣೆ. ಭಾಗ ಎರಡು, ಪ್ರಶ್ನೆ ಸಂಖ್ಯೆ ಹನ್ನೆರಡು, ಶೇಕಡ ಮೂರಕ್ಕೆ ಸಮನಾದ ದಶಮಾಂಶವು. ಉತ್ತರ ಎ ಸೊನ್ನೆ ಪಾಯಿಂಟ್ ಮೂರು, ಉತ್ತರ ಬಿ ಸೊನ್ನೆ ಪಾಯಿಂಟ್ ಸೊನ್ನೆ ಮೂರು, ಉತ್ತರ ಸಿ ಮೂರು ಪಾಯಿಂಟ್ ಸೊನ್ನೆ ಸೊನ್ನೆ, ಉತ್ತರ ಡಿ ಮುನ್ನೂರು ಪಾಯಿಂಟ್ ಸೊನ್ನೆ ಸೊನ್ನೆ. ಸೊ ಇಲ್ಲಿ ಶೇಕಡ ಮೂರು ಅಂತ ಇದೆ. ಶೇಕಡ ಮೂರು ಅಂತ ಹೇಳಿದ್ರೆ ಶೇಕಡ ಅಂದರೆ ಒಂದು, ಅಂದರೆ ನೂರನೇ ಒಂದು ಅಂತ, ನೂರನೇ ಒಂದು. ಮೂರು ಅಂತ ಇದೆಯಲ್ಲ, ಇಲ್ಲಿ ಮೂರು ಹಾಕ್ಕೋಬೇಕು. ಆವಾಗ ಮೂರು ಡಿವೈಡೆಡ್ ಬೈ ನೂರಾಗತ್ತೆ. ಸೊ ಇಲ್ಲಿ ಯಾವುದರಲ್ಲಿ ಅಂಶ ಛೇದ, ಛೇದದಲ್ಲಿ ಒಂದಾದ ಮೇಲೆ ಎಷ್ಟು ಸೊನ್ನೆ ಇದೆ? ಎರಡು ಸೊನ್ನೆ ಇದೆ ಅಲ್ವಾ? ಹಾಗಾಗಿ ಈ ಅಂಶದಲ್ಲಿರೋ ಮೂರನ್ನು ಬರೆದು ನಂತರ ಬಲದಗಡೆಯಿಂದ ನಾವು ಎರಡು ಅಂಕೆ ಬರಿಬೇಕು. ಇದು ಒಂದು ಅಂಕೆ ಆಯಿತು. ಇನ್ನೊಂದು ಅಂಕೆ ಬರೆದು ಇಲ್ಲಿ ದಶಮಾಂಶದ ಪಾಯಿಂಟ್ ಇಡಬೇಕು. ಅಂದರೆ ಇಲ್ಲಿ ಎರಡು ಸೊನ್ನೆ ಇದೆ. ಎರಡು ಸೊನ್ನೆ ಇರೋದ್ರಿಂದ ಅಂಶದಲ್ಲಿ ಮೂರಿದೆ ಅಲ್ಲ, ಮೂರನ್ನು ಬರೀರಿ. ಇದು ಒಂದು ಅಂಕೆ ಆಯಿತು. ಇದು ಎರಡನೇ ಅಂಕೆ, ಸೊನ್ನೆ ಅನ್ನೋದು ಎರಡನೇ ಅಂಕೆ. ಬಲಗಡೆಯಿಂದ ಎಡಗಡೆಗೆ ಬರಬೇಕು. ಒಂದನೇ ಅಂಕೆ, ಎರಡನೇ ಅಂಕೆ ಆದ ನಂತರ ಇಲ್ಲಿ ಪಾಯಿಂಟ್ ಇಡಬೇಕು. ಪಾಯಿಂಟ್ದು ಮತ್ತೆ ಈ ಎಡಭಾಗದಲ್ಲಿ ಸೊನ್ನೆ ಇಡಬೇಕು. ಸೊ ಇದು ಉತ್ತರ, ಗೊತ್ತಾಯ್ತಲ್ಲ? ಸೊ ಉತ್ತರ ಬಿ ಸೊನ್ನೆ ಪಾಯಿಂಟ್ ಸೊನ್ನೆ ಮೂರು. ಶೇಕಡ ಮೂರು ಅಂದರೆ ಮೂರು ಡಿವೈಡೆಡ್ ಬೈ ನೂರು ಅಂದರೆ ನೂರನೇ ಮೂರು ಎಂದು ಅರ್ಥ. ಇದನ್ನು ದಶಮಾಂಶಕ್ಕೆ ತಂದರೆ ಸೊನ್ನೆ ಪಾಯಿಂಟ್ ಸೊನ್ನೆ ಮೂರು ಆಗುತ್ತದೆ. Okay, thank you so much.